ಓವನ್ ಇಲ್ದಲೆ ಯಾವ ರೀತಿ ಬೆಣ್ಣೆ ಬಿಸ್ಕೆಟನ್ನು ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಎರಡೇ ಎರಡು ಪದಾರ್ಥ ಇದ್ದರೆ ಸಾಕು ಬೆಣ್ಣೆ ಬಿಸ್ಕತ್ತು. ಓವನ್ ಇಲ್ದಲೆ ನಾವು ಮನೇಲೂ ಮಾಡ್ಕೊಳ್ಬೋದು. ಅದು ಯಾವ ರೀತಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನಾನು ನೋಡಿ ಮೊದಲನೇದಾಗಿ ಒಂದು ಬಟ್ಲು ಸಕ್ಕರೆನ ಪುಡಿ ಮಾಡಿಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೊಂಡು ಫುಲ್ಲು ನುಣ್ಣಗೆ ಪುಡಿ ಮಾಡಿಟ್ಕೊಂಡಿದ್ದೀನಿ. ಅಕಸ್ಮಾತ್ ನುಣ್ಣಗಾಗಲ್ಲ ಅಂದರೆ ಸ್ವಲ್ಪ ಸಾಣಿಸ್ಕೊಳ್ಳಿ, ಹಂಗೆ ಹಾಕಿದ್ರೆ ಏನು ತೊಂದರೆ ಆಗಲ್ಲ, ಸ್ವಲ್ಪ ತರಿ ತರಿಯಾಗಿರುತ್ತೆ ಅಷ್ಟೇ. ಬಟ್ ಆದರೂ ಬೆಣ್ಣೆ ಬಿಸ್ಕೆಟ್ ಅಲ್ವಾ, ಬಾಯಾಗಿಟ್ಟರೆ ಕರಗಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ನುಣ್ಣಗೆ ಸಾಣಿಸ್ಕೊಳ್ಳಿ ಮಿಕ್ಸಿ ಜಾರ್ಗೆ ಹಾಕಿದ ಆದಮೇಲೆ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನೀಗ ಯಾವ ಬಟ್ಲಲ್ಲಿ ನಾನು ಒಂದು ಬೌಲು ಒಂದು ಬಟ್ಲು ಸಕ್ಕರೆ ತಗೊಂಡಿದ್ದೀನೋ ಅದೇ ಬಟ್ಲಲ್ಲಿ ಎರಡು ಬಟ್ಲು ಮೈದಾ ಹಿಟ್ಟನ್ನು ಹಾಕ್ಕೊಳ್ತೀನಿ. ಅಳತೆ ಒಂದು ಸಿಹಿಗೆ ನಮ್ಗೆ ಅಳತೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ನೋಡಿ, ಒಂದು ಬಟ್ಲು ಮೈದಾ, ಸೊ ಅದೇ ರೀತಿ ಇನ್ನೊಂದು ಬಟ್ಲು ಮೈದಾ. ಸೊ ಈಗ ಫಸ್ಟ್ ಹಾಗೆ ಒಣೆದನ್ನೇ ಎರಡು, ಈಗ ಏನೇನು ಒಂದು ಬಟ್ಲು ಸಕ್ಕರೆ ಪುಡಿ ಮತ್ತು ಎರಡು ಬಟ್ಲು ಮೈದಾ ಎಲ್ಲ ಏನು ಹಾಕೊಂಡಿದ್ದೀವಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ನೀರು ತಾಗಬಾರ್ದು, ಆ ರೀತಿ ಕಲಿಸ್ಬೇಕು ನಾವು. ಸೊ ಈಗ ಬೆಣ್ಣೆ ಇದ್ದರೆ ಬೆಣ್ಣೆ, ನಮ್ಮ ಮನೇಲಿ ಬೆಣ್ಣೆ ಇಲ್ಲ ಅಂದರೆ ತುಪ್ಪ, ಅಕಸ್ಮಾತ್ ನಮ್ಮ ಮನೇಲಿ ತುಪ್ಪನೂ ಇಲ್ಲ ಆದ್ರೂ ಬೆಣ್ಣೆ ಬಿಸ್ಕತ್ ತಿನ್ನಬೇಕು ಅನಿಸುತ್ತೆ ಅನ್ನೋರು ಎಣ್ಣೆ ಹಾಕಿ ಕಲಿಸ್ಕೊಳ್ಬೋದು. ಏನು ಅದಕ್ಕೆ ಬೆಣ್ಣೆ ಬಿಸ್ಕತ್ತು ಅಂದ ಮಾತ್ರಕ್ಕೆ ಬೆಣ್ಣೆನೇ ಇರಬೇಕು ಇದೇ ಇರಬೇಕು ಅಂತ ಏನಿಲ್ಲ. ಸೊ ನಮ್ಮ ಮನೇಲಿ ನಾವು ಸ್ವಲ್ಪ ತುಪ್ಪ ಬಳಸ್ತೀವಲ್ಲ, ಆ ಕಾರಣಕ್ಕೋಸ್ಕರ ಸ್ವಲ್ಪ ಏನು ನಾನು ಬಟ್ಲು ಅಳತೆ ತಗೊಂಡಿದ್ದಲ್ಲ ಅದರಲ್ಲೇ ಒಂದು ಮುಕ್ಕಾಲು ಕಪ್ನಷ್ಟು ತುಪ್ಪನ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಸಾಕು, ಒಂದು ಮುಕ್ಕಾಲು ಕಪ್ ತುಪ್ಪ ಹಾಕಿ ಕಲಿಸ್ಕೊಳ್ಳಿ. ಏನು ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ನಾನು ತುಪ್ಪನ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ತೀನಿ. ಅದು ಸ್ವಲ್ಪ ಗಟ್ಟಿ ಇದೆ ಅಲ್ವಾ, ಬಿಸಿ ಮಾಡಿದರೆ ಬೇಗ ಕಲ್ಸೋಕ್ಕೂ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಹಂಗೆ ಹಾಕ್ಕೊಳ್ಬೋದು, ಏನಾಗಲ್ಲ. ಸೊ ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕೊಳ್ಳಿ, ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಹಾಕೊಳ್ಳಿ. ತುಪ್ಪನೂ ಇಲ್ಲ ಮೇಡಮ್ ನಮಗಾದ್ರೂ ಬೆಣ್ಣೆ ಬಿಸ್ಕತ್ ತಿನ್ನಬೇಕು ಅಂದರೆ ಎಣ್ಣೆನೂ ಹಾಕೊಳ್ಬೋದು. ಏನು ಹಂಗೆ ಬೆಣ್ಣೆ ಬಿಸ್ಕತ್ ಅಂದು ಮಾತ್ರಕ್ಕೆ ಬೆಣ್ಣೆನೇ ಇರಬೇಕಂತ ಏನಿಲ್ಲ. ಸೊ ಈ ಥರ ಎಲ್ಲನೂ ಚೆನ್ನಾಗಿ ತುಪ್ಪದಲ್ಲೇ, ಮತ್ತು ನೀರು ತಾಗಿಸಂಗಿಲ್ಲ. ಚಪಾತಿ ಹಿಟ್ಟಿನ ಅದಕ್ಕೆ ಕಲಸ್ರಿ ಅಂತ ಅವ್ರು ಹೇಳವ್ರೆ ಅಂತ ಹೇಳ್ಬಿಟ್ಟು ನೀರು ಹಾಕೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಸೊ ನನಗೂ ಗೊತ್ತಿಲ್ಲ ಹೆಂಗೆ ಬರುತ್ತೆ ಅಂತ, ಆದರೂ ವೀಡಿಯೋ ಮಾಡ್ಕೊತಿದ್ದೀನಿ. ನಮ್ಮಮ್ಮ ಊರಲ್ಲಿ ನಮ್ಮಮ್ಮರು ಬೆಣ್ಣೆ ತೊಗೊಂಡು ಬಂದಿದ್ರು. ಸೊ ಅಲ್ಲಿ ಬೆಣ್ಣೆ ಹಾಕಿ ಸ್ವಲ್ಪ ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ನೋಡೋಣ ಇಲ್ಲಿ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಹಿಟ್ಟನ್ನು ಕಲಸಿ ನಾನು ನಿಮಗೆ ತೋರಿಸ್ತೀನಿ ಯಾವದ ಅಂತ.
ನೋಡಿ ಫ್ರೆಂಡ್, ಈ ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಂಡಿದ್ದೀನಿ ನಾನು. ನಾನು ಯಾಕಪ್ಪ ಗಟ್ಟಿಯಾಗಿ ಕಲಸ್ಕೊಂಡೆ ಅಂದರೆ, ನಮ್ಮಮ್ಮ ಮನೆಗೆ ಫಸ್ಟ್ ಟೈಮು ಬೆಣ್ಣೆ ಹಾಕಿ ಟ್ರೈ ಮಾಡಿದ್ವಲ್ವ, ಸ್ವಲ್ಪ ತೆಳ್ಳಗೆ ಬಂದುಬಿಟ್ಟಿತ್ತು. ಸೊ ಅದು ಬಂದಿತ್ತು ಬೆಣ್ಣೆ ಬಿಸ್ಕೆಟು, ಬಟ್ ಅಳ್ಕೊಂಡಿತ್ತು. ಸೊ ಹಾಗಾಗಿ ನಾನಿವಾಗ ಸ್ವಲ್ಪ ಗಟ್ಟಿಗೆ ಕಲಸ್ಕೊಂಡಿದ್ದೀನಿ. ಈ ಥರ ಉಂಡೆ ಇಟ್ಬಿಡೋಣ, ಅಳ್ಕೊಳ್ಳುತ್ತೆ ಸಾಕು ಅಂತ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ಚಪಾತಿ ಸ್ಮೂತಾಗಿ ಬರಲಿ ಅಂತ ನಾವು ತೆಳ್ಳಗೆ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಅಷ್ಟೇ. ಸೊ ಇದಿಷ್ಟು ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಈಗ ಓವನ್ ಇಲ್ದಲೆ ಮತ್ತು ಯಾವ ರೀತಿ ನಾವು ಮಾಡ್ತೀವಿ, ಓವನ್ನೇ ಬೇಕಲ್ವ ಬೆಣ್ಣೆ ಬಿಸ್ಕೆಟ್ ಮಾಡೋಕ್ಕೆ ಅಂತ ಅಂದ್ಕೊಂಡ್ರೆ, ಬನ್ನಿ ಈಗ ಅದೇ ಪ್ರೊಸೆಸಿಂಗ್ ನಡೀತಾ ಇರೋದು ಹೆಂಗೆ ಅಂತ ತೋರಿಸ್ತೀನಿ. ಐದು ಲೀಟ್ರ್ ಕುಕ್ಕರ್ ಇಟ್ಟಿದ್ದೀನಿ. ಸೊ ಇದಕ್ಕೆ ಈಗ ನಾವು ಏನು ಮಾಡಬೇಕಪ್ಪ ಅಂತ ಅಂದರೆ, ನೋಡಿ ಈಗ ಇದೇನು ಗೊತ್ತಾ, ಮರಳು. ಸೊ ಮರಳನ್ನು ಕುಕ್ಕರ್ನಲ್ಲಿ ಹಾಕಿ, ಅಂದರೆ ಉಪ್ಪು ಹಾಕ್ಬೋದು, ಬಟ್ ಉಪ್ಪು ಹೆಂಗಂದರೆ ಉಪ್ಪು ಹಾಕಿದರೆ ಅದು ಸ್ವಲ್ಪ ಅದು ಸ್ವಲ್ಪ ಉಪ್ಪು ಒಂಥರ ಕಾದಂಗೆ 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 ತಳ ಹಿಡಿಯುತ್ತೆ. ಸೊ ನೀವು ಈ ಥರ ಯಾವ್ದಾದ್ರು ಒಂದು ಕುಕ್ಕರ್ ಇದ್ದರೆ ಅದಕ್ಕೆ ಒಂದು ಪ್ಲೇಟು ಕರೆಕ್ಟಾಗಿ ಹಿಡಿಬೇಕು. ಆ ಥರ ಪ್ಲೇಟು ನೋಡಿಕೊಂಡು ಆ ಪ್ಲೇಟಿಗೆ ನೀವು ಅದು ಬೆಣ್ಣೆ ಬಿಸ್ಕತ್ ಇಡಬೇಕಾಗ್ತದೆ. ಸೊ ಮಳ್ಳನ್ನು ಈ ಥರ ಎಲ್ಲ ಅಳ್ಕೊಂಡು ಒಂದು ಹತ್ತು ನಿಮಿಷ ಅದು ಚೆನ್ನಾಗಿ ಕಾಯಲಿ, ಮರಳು ಕಾಯಬೇಕು. ಸೊ ಮರಳು ಹಾಕೊಂಡ್ರೆ ಕುಕ್ಕರ್ ಯಾವುದೇ ರೀತಿ ಹಾಳಾಗಲ್ಲ. ಉಪ್ಪು ಹಾಕೊಂಡ್ರೆ ಉಪ್ಪು ಕಾಯುತ್ತಲ್ಲ, ತಳ ಹಿಡಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಸೊ ನೋಡಿ ಈ ರೀತಿ ಫೈನಲಾಗಿ ಈ ರೀತಿ ಮಳ್ಳನ್ನು ಅಣ್ ಅಳ್ಕೊಂಡಿದ್ದೀನಿ, ತಳಕ್ಕೆ ಮಾತ್ರ ಅಷ್ಟೇ. ಸೊ ಒಂದು ಹತ್ತು ನಿಮಿಷ ಅದು ಕಾದ್ಮೇಲೆ ಒಂದು ಅಷ್ಟೊತ್ತಿಗೆ ನಾವು ಒಂದು ಪ್ಲೇಟ್ನೊಳಗೆ ಬೆಣ್ಣೆ ಬಿಸ್ಕತ್ತು ದುಂಡು ಮಾಡಿ ಒಂಚೂರು ಪ್ಲೇಟಿಗೆ ತುಪ್ಪ ಸವರಿ ಹಚ್ಚಿ ಇಟ್ಕೊಳ್ಳೋಣ. ಇಟ್ಕೊಂಡು ಆಮೇಲೆ ಅದನ್ನು ಫುಲ್ಲು ಕಂಪ್ಲೀಟಾಗಿ ತೋರಿಸ್ತೀನಿ. ಸೊ ನೋಡಿ ನಾನು ಈ ಪ್ಲೇಟು ನಮ್ಮ ಈ ಕುಕ್ಕರ್ಗೆ ಇಡಿಸುತ್ತೆ, ಅದಕ್ಕೋಸ್ಕರ ಈ ಪ್ಲೇಟ್ ತೊಗೊಂಡಿದ್ದೀನಿ. ಸೊ ಈ ಪ್ಲೇಟಿಗೆ ಸ್ವಲ್ಪ ತುಪ್ಪನ ಸವರ್ತೀನಿ. ಸೊ ನೋಡಿ ನಾನು ಇವಾಗ ಈ ಪ್ಲೇಟಿಗೆ ಸ್ವಲ್ಪ ಅಷ್ಟೇ ತಳ ಅಂಟ್ಕೊಳ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ತುಪ್ಪ ತುಪ್ಪ ಇಲ್ಲಾಂದರೆ ಎಣ್ಣೆನೂ ಸವರ್ಬೋದು. ಏನು ನಮ್ಮ ಮನೇಲಿ ನಮ್ಮ ಮಕ್ಳಿಗೋಸ್ಕರ ನಾವು ತುಪ್ಪ ತಂದಿದ್ವಿ ಅನ್ನೋ ಕಾರಣಕ್ಕೋಸ್ಕರ ತುಪ್ಪ ಹಾಕಿದ್ದೀನಿ ಅಷ್ಟೇ. ತುಪ್ಪನೇ ಬೇಕು ಅಂತ ಏನಿಲ್ಲ. ಸೊ ಈಗ ಇದನ್ನು ನಾವೇನು ಹಿಟ್ಟು ಕಲಸಿಟ್ಕೊಂಡಿದ್ದೀವಲ್ವ, ಸೊ ಇದನ್ನು ಈಗ ಸುಮ್ಮನೆ ಒಂದು ಉಂಡೆ ಮಾಡಿ ಇಡ್ತೀನಿ ಅಷ್ಟೇ. ನಾನು ಯಾವತ್ತು ಏನು ಹಿಂಗೆ ಅಗಲ ಪಗಲ ಮಾಡಲ್ಲ, ಅವೇ ಅಳ್ಳಿಕೆ ಅಂತವೆ. ಸೊ ಚೆನ್ನಾಗಿ ಉಂಡೆಗಳನ್ನ ಸಾಫ್ಟಾಗಿ ಈ ಥರ ಮಾಡಿ ಆ ಪ್ಲೇಟಿಗೆ ಒಂದು ಸ್ವಲ್ಪ ಬಿಡಿ ಬಿಚ್ಚಿಯಾಗಿ ಇಡಬೇಕು. ಸೊ ನೋಡಿ ಈ ಥರ ಒಂದೊಂದೇ ಆಗಿ ಒಂದು ಪ್ಲೇಟಿಗೆ, ಈ ಪ್ಲೇಟಿಗೆ ಒಂದು ನಾಲ್ಕು ಇಟ್ಟರೆ ಸಾಕು. ಯಾಕೆಂದರೆ ಅದು ಬೇಯ್ಬೇಕಾದ್ರೆ ಹಿಂಗೆ ಅಳ್ಕೊಳ್ಳುತ್ತಲ್ವ, ಸೊ ಆವಾಗ ಅಂಟ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಪ್ಲೇಟಿಗೆ ನಾಲ್ಕನ್ನು ಮಾತ್ರ ಇಡ್ತಿದ್ದೀನಿ. ಮತ್ತು ಆದಷ್ಟು ನಾನಿವಾಗ ನೋಡಿ ಏನು ನಾವು ಒಂದು ಪೂರಿಗೆ ಮೈದಾ ಹಿಟ್ಟಿನ ಉಂಡೆ ಅಥವಾ ಗೋಧಿ ಹಿಟ್ಟು ಗೋಧಿ ಪೂರಿ ಮಾಡದಿದ್ರೆ ಗೋಧಿ ಉಂಡೆ, ಆ ಥರ ನಾವೇನು ಒಂದು ಉಂಡೆ ತಗೊಳ್ತೀವಲ್ಲ ಆ ರೀತಿ ಅಷ್ಟು ದಪ್ಪ ತಗೊಳ್ತಾ ಇದ್ದೀನಿ ನಾನು. ಯಾಕಪ್ಪ ಅಂದರೆ ಸ್ವಲ್ಪ ಅಳ್ಕೊಳ್ಳ ಅಳ್ಕೊಳ್ತಾವಲ್ಲ, ಸ್ವಲ್ಪ ಊದಿ ಬರ್ಬೇಕಲ್ಲ, ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ಚಿಕ್ಕದಾಗಿ ತಗೊಂಡ್ರೆ ಒಂಥರ ಚಪಾತಿ ಏನು ಪಾನಿಪುರಿಗೆ ಪೂರಿ ಎಲೆ ಸಿಕ್ಕಲ್ಲ ಅಷ್ಟಾಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಈ ಥರ ನಾಲ್ಕು ನಾಲ್ಕು ಇಟ್ಟಿದ್ದೀನಿ. ಒಂದು ಪ್ಲೇಟಿಗೆ, ಆ ಪ್ಲೇಟಿಗೆ ನಾಲ್ಕು ಇಡೋದು, ಮತ್ತು ಇನ್ನೊಂದು ಪ್ಲೇಟು, ಅಥವಾ ಅವು ಬೆಂದಮೇಲೆ ಅವ್ನು ತೆಗೆದ್ಬಿಟ್ಟು ನಾವು ನಿಧಾನಕ್ಕೆ ಮಾಡ್ಕೊಳ್ತೀವಿ ಅಂದರೆ ಅದೇ ಪ್ಲೇಟಿಗೆ ಮತ್ತೆ ಇಡ್ಬೋದು, ಬೇರೆ ಪ್ಲೇಟ್ ಬೇಡ ಅನ್ನೋರು. ಸೊ ನೋಡಿ ಇಲ್ಲಿ ಮರಳು ಸಹಿತ ಕಾಯ್ತಾ ಇದೆ. ಕಂಪ್ಲೀಟಾಗಿ ಅದು ಬೆಚ್ಚಗಾಗಬೇಕು ಮರಳು ಫುಲ್ಲು. ಸೊ ಹಾಗಾಗಿ ಸೊ ಗ್ಯಾಸನ್ನು ನಾನು ಯಾವುದೇ ರೀತಿ ಸಿಮ್ಮಲ್ಲಿ ಇಟ್ಟಿಲ್ಲ. ನೋಡಿ ಬೆಣ್ಣೆ ಬಿಸ್ಕತ್ ಮಾಡೋ ಸಡಗರದಾಗ ಏನೇನೆಲ್ಲ ಏನಾಯ್ತಲ್ಲ ಆಮೇಲೆ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ನೋಡಿ ಈ ಥರ ಸ್ವಲ್ಪ ದೂರ ದೂರ ಇಟ್ಟಿದ್ದೀನಿ ನಾಲ್ಕನ್ನು. ಸೊ ಇದನ್ನು ಈಗ ಇದ್ರ ಒಳಗಡೆ ಇಟ್ಟು ತೋರಿಸ್ತೀನಿ. ಓಕೆ, ಒಂದು ಹತ್ತು ನಿಮಿಷಕ್ಕಾದರೆ ಸಾಕು, ಅದು ಹೀಟಾಗಿರುತ್ತೆ. ಸೊ ನೋಡಿ ಓವನ್ ಇಲ್ವಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಇದರೊಳಗೆ ಇಡ್ತೀನಿ ರೀ. ಸೊ ನೋಡಿ ಈ ಥರ ಇಟ್ಟಿದ್ದೀನಿ ಫೈನಲ್. ಸೊ ಈ ಕುಕ್ಕರ್ಗೆ ಯಾವುದೇ ರೀತಿ ವಿಷಲ್ಲು ಮತ್ತು ರಬ್ಬರು ಹಾಕ್ತಲೇ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸಬೇಕು. ಸೊ ನೋಡಿ ಈ ರೀತಿ ಯಾವುದೇ ರೀತಿ ಏನೋ ಹಾಕ್ತಲೇ ಬೇಯಿಸಬೇಕು. ಸೊ ಆಮೇಲೆ ನಾನು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಫೈನಲ್ ಆಗಿ ಈ ಥರ ಬಂದಿದೆ, ತುಂಬ ಸೂಪರಾಗಿ ಬಂದಿದೆ ನೋಡಿ. ಇದರಿಂದ ತೆಗೆದು ಇಲ್ಲಿ ಕೆಳಗಡೆ ಇಟ್ಟಿದ್ದೀನಿ ನಾನು, ಇನ್ನೂ ಅದನ್ನೇನು ರಿಮೂವ್ ಸಹಿತ ಮಾಡಿಲ್ಲ. ಸೊ ನಿಮ್ಮ ಇದ್ರಿಗೆ ಸ್ವಲ್ಪ ಅದು ಬಿಸಿ ಇದೆ, ಸ್ವಲ್ಪ ಆರ್ಕೋಬೇಕು. ನೋಡಿ ಯಾವ ಥರ ಬೆಂದಿದೆ ಅಂತ. ಸುಡುತ್ತೆ ಫ್ರೆಂಡ್, ಕೈಯೇ ಸುಟ್ಕೊಂಡು. ತುಂಬ ಚೆನ್ನಾಗಿ ಬಂದೈತೆ. ಸ್ವಲ್ಪ ಆರಕ್ಕೆ ಇಡ್ತೀನಿ ನಾನು. ಆರಿದ ಮೇಲೆ ತುಂಬ ಚೆನ್ನಾಗಿ ಬಂದಿರುತ್ತೆ ಫ್ರೆಂಡ್ಸ್. ಸೊ ನೋಡಿ ಸ್ವಲ್ಪ ಫ್ಯಾನಿನ ಗಾಳಿಗೆ ಆರಕ್ಕೆ ಇಟ್ಟಿದ್ದೀನಿ. ಸೊ ಆರಿದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಸೊ ನೋಡಿ ಯಾವ ರೀತಿ ಬೇಕಾಗಿದೆ, ತುಂಬ ಕ್ರಿಸ್ಪಿಯಾಗಿ ಸೂಪರಾಗಿ ಬಂದಿದೆ. ಸೊ ಅದೇ ಪ್ರೋಸೆಸ್ಸಿಂಗಲ್ಲಿ ಇನ್ನು ಮಿಕ್ಕಿದ ಹಿಟ್ಟು ಸ್ವಲ್ಪ ಇತ್ತು, ಅದು ಒಂದು ಆರೇನೋ ಆಗಿತ್ತು. ಮತ್ತು ಅದು ನಾಲ್ಕು ಹಿಟ್ಟು ಮತ್ತು ಎರಡಕ್ಕೆ ಮತ್ತೆ ಇನ್ನೊಂದು ಏನು ಇಡ್ತಾರೆ ಅಂತ ಅದೇ ಪ್ಲೇಟಲ್ಲಿ ಸ್ವಲ್ಪ ಜಾಗ ಮಾಡಿಕೊಂಡು ಆರು ಉಂಡೆನ ಇಟ್ಟು ನಾನು ಕುಕ್ಕರ್ಗಿಟ್ಟೆ ಬೇಯಿಸಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಸೊ ಯಾರೆಲ್ಲ ಫ್ರೀ ಇದ್ದೀರಾ, ಯಾರಿಗೆಲ್ಲ ಬೆಣ್ಣೆ ಬಿಸ್ಕೆಟ್ ತಿನ್ನಬೇಕು ಅಂತ ಆಸೆ ಇದೆ, ಅಂಗಡಿಗೆ ಹೋಗಿ ತರೋದಕ್ಕಿಂತ ನೀವೇ ಮನೇಲೇ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ತುಂಬ ಚೆನ್ನಾಗಿ ಬಂದಿತ್ತು ಬೆಣ್ಣೆ ಬಿಸ್ಕತ್, ಅದೇ ಕ್ರಿಸ್ಪಿ ಬಾಯಕ್ಕಿಟ್ಟೆ ಕರ್ಗೋದು. ಸೊ ಅಂಗಡೀಲಿ ಹೆಂಗಿತ್ತೋ ಸೇಮ್ ಅದೇ ರೀತಿ ಬಂದಿತ್ತು, ತುಂಬ ಚೆನ್ನಾಗಿ ಬರುತ್ತೆ. ನೀವು ಮನೆಯಲ್ಲಿ ಇದು ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ಯಾವುದೋ ಒಂದು ಕಾರಣಕ್ಕಾದರೂ ನಿಮಗೆ ಇಷ್ಟ ಆಗಿರುತ್ತೆ. ಸೊ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡಿಗೆ ನನ್ನ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.